ಹೇ ಪಾರ್ಥ, ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡಂತೆ ಏನೂ ನಡೆಯುವುದಿಲ್ಲ. ಕಷ್ಟಗಳ ಮೇಲೆ ಕಷ್ಟ, ದುಃಖಗಳ ಮೇಲೆ ದುಃಖ, ನೋವು, ನಿರಾಶೆ, ಅಪಮಾನ ಎಲ್ಲವೂ ನಮ್ಮನ್ನು ಕುಗ್ಗಿಸಿಬಿಡುತ್ತದೆ. ಈ ಜಗತ್ತಿನಲ್ಲಿ ನಾವು ಒಂಟಿ ಎಂಬ ಭಾವನೆ, ನಮಗೆ ಯಾರೂ ಇಲ್ಲವೆಂದು ಅನಿಸುತ್ತದೆ. ಆದರೆ ಶ್ರೀಕೃಷ್ಣನು ಸದಾ ನಿಮ್ಮೊಂದಿಗಿದ್ದಾನೆ. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನು ಕೈ ಚೆಲ್ಲಿ ದಿಗ್ಭ್ರಾಂತನಾಗಿ ಶಸ್ತ್ರತ್ಯಾಗ ಮಾಡಿದಾಗ ಶ್ರೀಕೃಷ್ಣನು ಅವನಿಗೆ ಧೈರ್ಯ ತುಂಬಿದನು. ಅದೇ ರೀತಿಯಲ್ಲಿ ಇಂದಿಗೂ ಕೃಷ್ಣನು ನಿಮಗೆ ಧೈರ್ಯ ತುಂಬುತ್ತಾನೆ. ಈ ಕ್ಷಣದಲ್ಲಿ ಭಗವದ್ಗೀತೆಯ ಈ ಶ್ಲೋಕವು ನಿಮ್ಮ ಮನಸ್ಸಿಗೆ ಬೆಳಕು ಮತ್ತು ಶಕ್ತಿಯನ್ನು ನೀಡಲಿ.
ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್. ಆತ್ಮೈವ ಹ್ಯಾತ್ಮನೋ ಬಂಧುಃ ಆತ್ಮೈವ ರಿಪುರಾತ್ಮನಃ.
ಅರ್ಥಾತ್ ಆತ್ಮನೇ ನಿನ್ನ ಬಂಧು, ಆತ್ಮನೇ ನಿನ್ನ ಶತ್ರು. ನಿನ್ನ ಉದ್ಧಾರಕ್ಕೂ ನಿನ್ನ ಪತನಕ್ಕೂ ನೀನೇ ಕಾರಣ. ಹೇ ಪಾರ್ಥ, ನೀನೇ ನಿನ್ನ ಮೇಲೆ ನಂಬಿಕೆ ಇಲ್ಲದೆ ಬದುಕು ನಡೆಸುತ್ತಿರುವಾಗ, ಎಲ್ಲರಿಗೂ ಮೊದಲು ನೀನೇ ನಿನ್ನನ್ನು ತಿರಸ್ಕರಿಸುತ್ತಿರುವಾಗ, ಹೆಜ್ಜೆ ಇಡುವ ಮುಂಚೆ ಭಯದಿಂದ ಹಿಂಜರಿಯುವಾಗ, ನಿನಗಿಂತ ಪರಮ ವೈರಿ ಮತ್ತೊಬ್ಬರು ಬೇಕೇ? ನೀನೇ ನಿನ್ನ ಆತ್ಮದ ವಿರುದ್ಧ ಯುದ್ಧ ಹೂಡಿರುವೆ. ನಿನ್ನೊಳಗಿನ ಶಕ್ತಿ ನಿನ್ನನ್ನು ಮೇಲಕ್ಕೆ ಎತ್ತಬಲ್ಲದು. ಆದರೆ ಅದನ್ನೇ ನೀನೇ ನಿರ್ಲಕ್ಷಿಸಿದರೆ ಅದು ನಿನ್ನನ್ನು ಎಳೆಯಬಲ್ಲದು. ನೀನೇ ನಿನ್ನ ಮಿತ್ರ, ನೀನೇ ನಿನ್ನ ಶತ್ರು. ಅದಕ್ಕೆ ಪಾರ್ಥ, ಆತ್ಮವಿಶ್ವಾಸ ಹೊಂದು, ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ. ಪಾರ್ಥ, ಇವತ್ತು ಜನರು ತಮ್ಮ ಜೀವನವನ್ನು ಸ್ವಯಂ ನಾಶ ಮಾಡಿಕೊಳ್ಳುತ್ತಿದ್ದಾರೆ. ಕೆಲಸದಲ್ಲಿ ನಿನ್ನಲ್ಲಿರುವ ಸಾಮರ್ಥ್ಯವನ್ನು ತೋರಿಸಬಹುದಾದ ಒಂದು ಅವಕಾಶ ಬಂದಾಗ ನಾನು ಮಾಡೋಕಾಗಲ್ಲ ಎಂದು ಹಿಂಜರಿದು ಆ ಅವಕಾಶವನ್ನೇ ತಳ್ಳಿಬಿಡುವುದು. ನಿನ್ನ ಶತ್ರು ನಿನ್ನ ಹೊರಗೆ ಇಲ್ಲ, ನಿನ್ನೊಳಗೇ ಇದ್ದಾನೆ. ಸಂಬಂಧಗಳಲ್ಲಿ ಒಬ್ಬರು ನಿನ್ನನ್ನು ನಿಜವಾಗಿ ಪ್ರೀತಿಸುತ್ತಿರುವಾಗ ನಾನು ಅಷ್ಟು ಯೋಗ್ಯನಲ್ಲ ಎಂದು ಭಾವಿಸಿ ದೂರ ಸರಿಯುವುದು ನಿನ್ನ ಹೃದಯದ ಮೇಲೆ ನೀನೇ ಬಾಗಿಲು ಹಾಕುವುದು. ಹೀಗೆ ನಾವು ನಮ್ಮ ಆಲೋಚನೆಗಳಿಂದಲೇ ನಮ್ಮ ಹೆಜ್ಜೆಗಳನ್ನು ತಡೆದಾಗ ನಮ್ಮೊಳಗಿನ ಶಕ್ತಿಗೆ ಸರಿಯಾದ ಮಾರ್ಗ ಕೊಡದೆ ಸ್ವಯಂ ನಾಶ ಆಗುತ್ತಿದ್ದೇವೆ.
ಪಾರ್ಥ, ಇದರ ಪರಿಹಾರ ಚಿಕ್ಕ ಚಿಕ್ಕ ಜಯಗಳನ್ನು ಸಾಧಿಸುವುದು. ಒಂದು ದಿನಕ್ಕೆ ಒಂದು ಹೆಜ್ಜೆ, ನಿನ್ನೊಳಗಿನ ಶಕ್ತಿಯನ್ನು ಅನುಭವಿಸುವಂತೆ ಮಾಡುವ ಹೆಜ್ಜೆ. ನಿನ್ನ ಮೇಲೆ ನಿನಗೆ ನಂಬಿಕೆ ಬರೋದು ಈ ಸಣ್ಣ ಗೆಲುವುಗಳಿಂದಲೇ. ನೀನೇ ನಿನ್ನನ್ನು ನಂಬದೇ ಇದ್ದರೆ ಇನ್ನಾರು ನಂಬುತ್ತಾರೆ? ನೀನು ಯೋಚಿಸುವುದಕ್ಕಿಂತಲೂ ಹೆಚ್ಚು ಸಾಮರ್ಥ್ಯ ನೀನು ಹೊಂದಿರುವೆ ಪಾರ್ಥ. ನಿನ್ನ ಆತ್ಮವೇ ನಿನ್ನ ಒಳಗಿರುವ ಶಕ್ತಿಯನ್ನು ಕಾಣುವ ದಿನಕ್ಕಾಗಿ ಕಾಯುತ್ತಿದೆ. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ ಪಾರ್ಥ. ಜೀವನದ ಯುದ್ಧದಲ್ಲಿ ನಿನ್ನೊಳಗಿನ ಮಿತ್ರನನ್ನು ಬಲಪಡಿಸು. ಆತ್ಮವಿಶ್ವಾಸ ನಿನ್ನ ಕವಚ, ಧೈರ್ಯ ನಿನ್ನ ಖಡ್ಗ. ಇವುಳ್ಳವನು ಯಾರಿಗೂ ಸೋಲುವುದಿಲ್ಲ. ಅರ್ಜುನನು ಯುದ್ಧಭೂಮಿಯಲ್ಲಿ ಭಯದಿಂದ ಕುಸಿದನು. ಶ್ರೀಕೃಷ್ಣನು ಅವನಿಗೆ ಧೈರ್ಯ ತುಂಬಿ ತೋರಿದನು. ಅವನ ಧರ್ಮವನ್ನು ನೆನಪಿಸಿ ಆತ್ಮವಿಶ್ವಾಸವನ್ನು ತುಂಬಿದನು. ಈಗ ನಿನ್ನ ಸಮಯ, ಭಯವನ್ನು ಗೆಲ್ಲು. ಕೃಷ್ಣನ ಪಾಠ, ನುಡಿಗಳಲ್ಲಿ ಬೆಳಕು ಇದೆ. ಈ ಸಂದೇಶ ಸ್ಫೂರ್ತಿದಾಯಕವಿದ್ದರೆ ಹಂಚಿಕೊಳ್ಳಿ. ಹೊಸ ಶಕ್ತಿ, ಹೊಸ ಧೈರ್ಯಕ್ಕಾಗಿ ಇನ್ನು ಮುಂದೆ ಕೂಡ ನಡೆಯೋಣ. ಹರೇ ಕೃಷ್ಣ.